ಪೊಂಪಯ್ಯತಾತಾ ಸೇವಾ ಟ್ರಸ್ಟ್ ಬಂಡ್ರಾಳ್ ವತಿಯಿಂದ ಇದೇ 22ನೇ ತಾರೀಕು ಬಂಡ್ರಾಳ್ ಪಂಪಯ್ಯ ತಾತನವರ 33ನೇ ಪುಣ್ಯಸ್ಮರಣೆ ಅಂಗವಾಗಿ ಉಜ್ಜಿನಿ ಸಿದ್ಧಲಿಂಗ ಭಗವತ್ಪಾದರ 89ನೇ ಪುಣ್ಯಸ್ಮರಣೆ, ಪುಟ್ಟರಾಜ ಗುರುವರಿಯರ 15ನೇ ಪುಣ್ಯಸ್ಮರಣೆ ಮತ್ತು ಪಂಪಯ್ಯ ತಾತನವರ 33ನೇ ಪುಣ್ಯಸ್ಮರಣೆಯನ್ನು ಬಂಡ್ರಾಳ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 5:30ಕ್ಕೆ ಬ್ರಾಹ್ಮಣ ಮುಹೂರ್ತದಲ್ಲಿ ರೇಣುಕಾಚಾರ್ಯರ ಶಿಲಾಮೂರ್ತಿಗೆ ರುದ್ರಾಭಿಷೇಕ ಹಾಗೂ ಪಂಪಯ್ಯ ತಾತನವರ ಕ್ರಿಯಾಗದ್ದಿಗೆ ರುದ್ರಾಭಿಷೇಕ, ನಂತರ ಮಹಾಹೋಮ ನಡೀತಿದೆ. ಅದರ ನಂತರ 10 ಗಂಟೆಗೆ siruguppa ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಮತ್ತು ರಾರಾವಿ ಪ್ರಾಥಮಿಕ ಆಸ್ಪತ್ರೆ ಮತ್ತು ವೈದೇವಿ ಆಸ್ಪತ್ರೆ ವೈಟ್ ಫೀಲ್ಡ್ ಬೆಂಗಳೂರು ಇವರ ಸಂಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಈ ಶಿಬಿರದಲ್ಲಿ ಬಂಡ್ರಾಳ್ ಗ್ರಾಮ ಮತ್ತು ಸುತ್ತಮುತ್ತಲಿನ ನೂರಾರು ಜನ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಮತ್ತೆ ಸಂಜೆ 4:30ಕ್ಕೆ ಬ್ರಹ್ಮಶ್ರೀ ಪತ್ರಿಜಿಯವರ ಸತ್ಸಂಕಲ್ಪ ಮತ್ತು ಆಶೀರ್ವಾದದೊಂದಿಗೆ ಸಸ್ಯಾಹಾರ ಜಾಥಾ siruguppa, Ballari, ಸಿರಿವಾರ, ಶ್ರೀಧರಗಡ್ಡೆ, ಕಪ್ಪಗಲ್ಲು ಮತ್ತು ಡೀರಾಳ್ ಎಲ್ಲ ಧ್ಯಾನಿಗಳ ಸಹಕಾರದಿಂದ ಬಂಡ್ರಾಳ್ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಸಸ್ಯಾಹಾರ ಜಾಥಾ ನಡೀತಾ ಇದೆ. ಸಂಜೆ 6:30ಕ್ಕೆ ಧರ್ಮಸಭೆ ಪಂಪಯ್ಯ ತಾತನವರ ಪುಣ್ಯಸ್ಮರಣೆ ಅಂಗವಾಗಿ ನಡೀತಾ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹಂಪೆ ಹೇಮಕೂಟ ಸಿಂಹಾಸನಾಧೀಶ್ವರ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು, ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ Ballari, ಹೊಸಪೇಟೆ, ಹಾಲ್ಕೇರಿ ಪೂಜ್ಯರು ವಹಿಸಲಿದ್ದಾರೆ. ಅದೇ ರೀತಿ ಅಭಿನವ ಮಹಾಂತ ಮಹಾಸ್ವಾಮಿಗಳು, ಶರಣಗಿರಿ ಸಂಸ್ಥಾನ ಮಠ ಹಾಲ್ವಿ ಪೂಜ್ಯರು ಮತ್ತು ಬಸವಭೂಷಣ ಮಹಾಸ್ವಾಮಿಗಳು, ಶಿವರುದ್ರಪ್ಪ ತಾತನವರು ಮುತ್ತಿನಪೇಟೆ ಮಠ ಹಚ್ಚೊಳ್ಳಿ ಪೂಜ್ಯರು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಲ್ಲನಗೌಡರು ವಿಶೇಷ ಸಂಗೀತ ನಡೀತಾ ಇದೆ, ನೃತ್ಯ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಗೆ siruguppa ಮತ್ತು Ballari ಹಲವಾರು ಜನ ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ನಾವು ವಿಶೇಷವಾಗಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂಥ 5 ಜನರನ್ನ ಸನ್ಮಾನ ಮಾಡ್ತಾ ಇದ್ವಿ. ಅದರಲ್ಲಿ ಮೊದಲನೇದಾಗಿ ಸಹಕಾರ ಕ್ಷೇತ್ರಕ್ಕೆ ದುಡಿದಿರ್ತಕ್ಕಂಥ ಚೊಕ್ಕ ಬಸನಗೌಡರನ್ನ, ಅದೇ ರೀತಿ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿರ್ತಕ್ಕಂಥ ಮಸೂದಿಪುರ ಸಿದ್ದರಾಮಗೌಡರನ್ನ, ರೈತ ಮುಖಂಡರು ರೈತರ ಪರವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡ್ತಕ್ಕಂಥ ದೊರೂರು ಪುರುಷೋತ್ತಮಗೌಡರನ್ನ, ಅದೇ ರೀತಿಯಾಗಿ ನಮ್ಮ BKBN ಮೂರ್ತಿಯವರು ಸಾಕಷ್ಟು ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು Ballari ಯಲ್ಲಿ ನಡೆಸ್ತಾರೆ. ಅವ್ರನ್ನೂ ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೀವಿ. ಅದರ ಜೊತೆಗೆ ಮಹಾದಾನಿಗಳು ಮತ್ತು ಉದ್ದಿಮೆದಾರರಾಗಿರ್ತಕ್ಕಂಥ ನಾಗಲಾಪುರದ ಬಸವರಾಜಪ್ಪಣ್ಣನವರು ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸಂಜೆ ನಡೆಯುವ ಕಾರ್ಯಕ್ರಮದಲ್ಲಿ ಜಗದ್ಗುರುಗಳ ಸನ್ನಿಧಾನದ ಅಮೃತ ಹಸ್ತದಿಂದ ಅವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಬಂಡ್ರಾಳ್ ಮತ್ತು ಸುತ್ತಮುತ್ತಲಿನ ನೂರಾರು ಜನರು ಭಾಗವಹಿಸ್ತಾ ಇದ್ದಾರೆ. ನಂತರ ಸಂಡೇ 23ನೇ ತಾರೀಕು ಬಂಡ್ರಾಳ್ ಪಂಪಯ್ಯ ತಾತನವರ 33ನೇ ಪುಣ್ಯಸ್ಮರಣೆ ಅಂಗವಾಗಿ ರಕ್ತರಾತ್ರಿ ನಾಟಕ ಎಳಿವಾಲ್ ಸಿದ್ದಯ್ಯ ಸ್ವಾಮಿ ಕಲಾ ಬಳಗ ಅವರ ಒಂದು ಸಂಯೋಗದಲ್ಲಿ ರಕ್ತರಾತ್ರಿ ನಾಟಕ ಹಮ್ಮಿಕೊಳ್ಳಲಾಗಿದೆ. ಈ ನಾಟಕ ಮಂಗಳವಾರ ದಿನ 10:30ಗೆ ಬಂಡ್ರಾಳ್ ಗ್ರಾಮದಲ್ಲಿ ಪ್ರದರ್ಶನಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ 2 ದಿನ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಗುರುಗಳ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕಂತೇಳಿ ನಾನು ಎಲ್ಲರಲ್ಲಿ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.